ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ. ಅನಾರ ನೀವು ನೋಡತ್ತೀರಿ, ಇದು Aminagada market ನೋಡ್ರಿ. ನೋಡ್ತಿರೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡ್ರಿ. ಇದು 6:30 ಗಂಟೆ ಮಾರ್ಕೆಟ್ ನೋಡ್ರಿ. ಮಾರ್ಕೆಟ್ 5 ಗಂಟೆಗನ ಆಲ್ರೆಡಿ ಸ್ಟಾರ್ಟ್ ಆಗಿರ್ತೈತಿ. 2 ಗಂಟೆವರೆಗೂ ನಡೆಯುವಂತ ಸಂತೆ ಇದು. ನೋಡೋಣ ಬರ್ರಿ, ಇವತ್ತಿನ ನೋಡಿದಾಗ ಯಾವ್ಯಾವ ಥರ ಮರಿ ಬಂದ್ರೆ ನೋಡೋಣ ಅಂತ. ಇಲ್ಲಿ ನೋಡ್ತಿರೋದು ಇಲ್ಲಿ ಜವಾರಿ ಮರಿಗಳು ಅದ ನೋಡ್ರಿ. ಜವಾರಿ ಮರಿಗಳು, ಆಟಕ್ಕೆ ಯೂಸ್ ಮಾಡುವಂತ ಮರಿಗಳು. ಈ ಮರಿ ಚೆನ್ನಾಗೈತೆ ನೋಡ್ರಿ. ಅದಕ್ಕೆ ಏನ್ ಹೇಳ್ತೀರಿ ವ್ಯಾಪಾರ?
16.5.
16.5. ಇದೇನ?
ಅದಕ್ಕೆ 12.5.
12.5. ವ್ಯಾಪಾರ ಯಾರ ಕೇಳತ್ತಾರನ್ರಿ? ಎಷ್ಟೊತ್ತ ನಡೀತ್ರಿ ಮರಿ?
9:30 ಮಟ್ಟ.
9:30 ಮಟ್ಟ ಕೇಳ್ಯಾರ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀರಿ?
12 ಬಂದ್ರೆ ಕೊಡ್ತೀವಿ.
12,000 ನೋಡ್ರಿ. ಈ ಮರಿ ಫೈನಲ್ 12,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಯಾವ್ರವ್ರ ಮಾಲಕರು? ಬದಾಮರೇನ್ರಿ? ಬದಾಮರ್ ಅಂತ ನೋಡ್ರಿ ನಮ್ಮ ಲೋಕಲ್ದಾರ ಅನ್ನಾರ. ಈ ಕಡೆ ಒಂದ್ ಎರಡು ಅದ ನೋಡ್ರಿ. ಇದು ನೋಡ್ತಿರ್ಬೋದು ಜಾತನ್ ಮರಿ ನೋಡ್ರಿ. ಗಡ್ಡೆ ನೀಟ್ ಐತಿ, ಬಿಳಿಕಲ್ ಐತಿ. ಸಾವ್ಕಾರ, ಇದೇನ್ ಹೇಳ್ತೀರಿ?
ಇದಕ್ಕೆ 15.5 ಏನಪ್ಪ.
15.5 ಅಣ್ಣ. ಯಾರ ನಡತ್ತೇನೆ ವ್ಯಾಪಾರ?
ವ್ಯಾಪಾರ ನಡತನ.
ಎಷ್ಟು ತನಕ ಕೇಳ್ಯಾರ?
11.5 ಮಟ್ಟ ಕೇಳ್ತಾರ ಸರ್.
11.5 ಮಟ್ಟ ಕೇಳತ್ತಾರ. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ನಾವು 12.5 ಆದ್ರೆ ಕೊಡ್ತೀವಿ.
12.5 ನೋಡ್ರಿ. ಈ ಮರಿ 12.5 ಆದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ನೋಡ್ತಿರ್ಬೋದು, ಈ ಕಡೆ ಎಲ್ಲ ಭಾಳ ಸಣ್ಣ ಅದ ನೋಡ್ರಿ. ಎಳಕದು ಈಗ ಅಲ್ಲಿ ಒಂದು ವ್ಯಾಪಾರ ನಡೆದೈತಿ ನೋಡ್ರಿ. ಎಳಕೈತಿ ನೋಡ್ರಿ ವಯಸ್ಸಿನಾಗಿದೆ.
ಪ್ರೇಮ್ ಅದ ಹೊರ ಬಡ್ದು ಕೊಡ್ ನಾನು.
ಸಾವ್ಕಾರ, ಎಷ್ಟಕ್ಕಾಗ್ತದ?
ಇದು 6.5ಗೆ ಆತ.
6.5. 6.5ಗೆ ಸೋಲ್ಡ್ ಔಟ್ ಆತಂತ ನೋಡ್ರಿ ಇದು ಅವ್ರ ಅಣ್ಣಾರಿಗೆ. ಇಲ್ಲಿ ನೋಡ್ರಿ ಸಣ್ಣ ಮಲಕ್ರ ಹೆಂಗೈತ್ರಿ ಇವಕ್ಕ? 8.5 ಹಂಗ. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ? 7, 7.5 ನೋಡ್ರಿ. 8.5 ಹೇಳ್ತಾರಂತ, 7, 7.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಂದ್ರ ಯಾವಾಗೂ ಅವ್ರ ಮಾಲಕರು ವ್ಯಾಪಾರ ಹೇಳ್ತಾರಲ್ಲ, ಅದು ಹೇಳಿದ ರೇಟ ತಗೋಬೇಕಂತ ಏನಿಲ್ಲ. ಒಂದು ರೇಟ್ ಮಾಗಣಿ ಮಾಡ್ಕೊಂಡು ತಗೋಬೇಕು. ಅಂದ್ರೆ ಕನ್ಸೆಷನ್ ಇದ್ದ ಇರುತ್ತೆ ವ್ಯಾಪಾರದಾಗೆಲ್ಲ, ಕಾಮನ್ ಅದ ಆ ಥರ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲಿ ಕೆಂಗುರಿ ಅದ ನೋಡ್ರಿ. ಈ ಕಡೆ ಅದ ನೋಡ್ರಿ, ರೈತರ ಮಾಲ್ ಇರ್ಬೋದು. ಕೆಂದ ಪ್ಲಸ್ ಎಳಗ ಮಿಕ್ಸ್ ಇರುವಂತ ಮರಿ. ಮಾಲಕ್ರ, ಹೆಂಗ ಹೇಳತ್ತೀರಿ ವ್ಯಾಪಾರ?
ಹೇಳ್ರಿ.
ಹೆಂಗ ಹೇಳತ್ತೀರಿ?
13,000 ಹೇಳವ್ರಿ.
13,000. ವ್ಯಾಪಾರ ನಡತ್ತೇನ್ರಿ?
ನಡ್ದ.
ಎಷ್ಟೋ ತನಕ ಕೇಳತ್ತ?
9 9.
9 9ರಲ್ಲಿ ಕೇಳತ್ತಾರ. ಮತ್ತ ನೀವು ನಿಮ್ ರೇಟ್ ಎಷ್ಟು ಬಂದ್ರೆ ಕೊಡ್ರಿ?
ನಾವು ಫೈನಲ್ 10,000 ಅಂತ.
10,000 ನೋಡ್ರಿ. ಇವು ಮರಿ 10,000 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕ್ರು. ಸ್ವಲ್ಪ ಕ್ಲೀನ್ ಇಲ್ಲ, ಕ್ಲೀನ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ಚೆನ್ನಾಗ್ ಬರ್ತವೆ ನೋಡ್ರಿ. ಈ ಕಡೆ ಒಂದೆರಡು ಅದಾವ ನೋಡ್ರಿ. ಅದರ ತೊಂದ್ರೆ ಕೊಡದ ಕೊಡೋದ ಏನ್ ಹೇಳ್ತೀರಿ ವ್ಯಾಪಾರ?
ಕೊಡುವ. ವ್ಯಾಪಾರ 11,000 ಹೇಳಿ.
11,000. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಫೈನಲ್ ಒಂದು 9,000 ಬಂದು.
9,000 ನೋಡ್ರಿ. ಇವು ಮರಿ 9,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಚೆನ್ನಾಗದ ನೋಡ್ರಿ, ತೋಳಕ್ ಅಡ್ಡಿ ಇಲ್ಲ, ಎರಡು ಮರಿ ಚೆನ್ನಾಗದ. ಬರ್ರಿ, ಇಲ್ಲಿ ಒಂದಿಷ್ಟು ಅದ ನೋಡ್ತಿರ್ಬೋದು. ಇವು ಮರಿ ನೋಡ್ತಿರ್ಬೋದು, ದೊಡ್ಡ ಸೈಜ್ ಅದ ನೋಡ್ರಿ. ಎಲ್ಲವೂ ದೊಡ್ಡ ಸೈಜ್ ಮರಿ ಇವು. ಆಲ್ರೆಡಿ ತೂಕ್ ಬಂದ್ಬಿಟ್ಟವು. ಸಾವ್ಕಾರ ಹೆಂಗ್ ಹೇಳತ್ತೀರಿ ವ್ಯಾಪಾರ?
14 ಹೆಂಗ ನಾನು.
14 ಹೆಂಗ ಕೇಳಾಕತ್ತಾರ ಅನ್ನಾರ? ಎಷ್ಟು?
11.
11ರಲ್ಲಿ 12 ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರನ? 13,000 ನೋಡ್ರಿ. ಇವು ಮರಿ ಫೈನಲ್ 13,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಕೊಟ್ಟಿರೇನ್ರಿ ಈಗ? ಇವಷ್ಟು ಇನ್ನ ಕೊಟ್ಟಿಲ್ಲ, ಇನ್ನ ಕೊಟ್ಟಿಲ್ಲ ಅಂತ ನೋಡ್ರಿ. ಇವಷ್ಟ ಅಂತ ಮಾಲಕ್. ಇವು ಎರಡು ಚೆನ್ನಾಗದ ನೋಡ್ರಿ. ವಾಪಸ್ ಇಲ್ಲಿ ನೋಡ್ತಿರೋ, ಇಲ್ಲಿ ದೊಡ್ಡ ಲಾಟ್ ಐತಿ ನೋಡ್ರಿ. ಏನ ಎಷ್ಟದ ಮರಿ?
22.
22. ಏನ್ ಹೇಳತ್ತೀರಿ ಒಬ್ಬರು?
ಇವು 13,000 ಹೇಳಿ.
13,000. ವ್ಯಾಪಾರ ನಡತೇನ್ರಿ?
ಇನ್ನ ಇಲ್ಲ. ಕೇಳ ನೀ ಕೇಳ, ಇಲ್ಲ ಯಾರು.
ಇನ್ನ ಕೇಳಿಲ್ಲ ಯಾರು. ಫೈನಲ್ ಏನಾದ್ರು ಕೊಡ್ತೀರಿ ನಿಮ್ ಟಾರ್ಗೆಟ್?
ಫೈನಲ್ 12.5 ಬಂದ್ಬಿಟ್ಟು.
12.5 ನೋಡ್ರಿ. ಇವು ಮರಿ 12.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್ರಿ. ಯಾವ್ರಿ?
ಮಂಗಳೂರು.
ಮಂಗಳಗುಡದಾರ. ಎಲ್ಲ ಒಂದ್ 3ರಿಂದ 4-4 ತಿಂಗಳು ಬರ್ತಿದನು.
ಹಾಂ.
ಎಲ್ಲ 3ರಿಂದ 4-4 ತಿಂಗಳ ಮರಿಗಳು ಅಂತಾರ ನೋಡ್ರಿ.
ಕೈ ಹೊಡ್ತು ನೋಡು, ಒಟ್ಟು ಕೈ ಹೊಡ್ತು ನೋಡು.
ಎಲ್ಲ ಮುಂದೆ ಮೇಯ್ಸು ಅಂದ್ರೆ ಫ್ಯೂಚರ್ ಚೆನ್ನಾಗದು. ಸ್ವಲ್ಪ ರೇಟ್ ಕನ್ಸೆಷನ್ ಕಮ್ಮಿ ಐತಿ. ಅಂದ್ರ 12.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್. ಅಣ್ಣಾರ ನೋಡ್ರಿ, ನೀವೇನ್ ನೋಡತ್ತೀರಿ ನೋಡ್ರಿ, ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ ಆಗೈತಿ. ಹೈಟ್ ಎಲ್ಲ ಅಂತ ಚೆನ್ನಾಗೈತಿ ನೋಡ್ರಿ ಈ ಮರಿ. ಒಮ್ಮೆ ಕೊಂಬ್ ಕಿತ್ತರ ಪ್ಯೂರ್ ಎಳಗ ನೋಡ್ತಿರ್ಬೋದು. ಈ ಮರಿನ ಮೈಸೂರವ್ರ ಒಬ್ರು ಅಣ್ಣಾರು ಮೊದ್ಲು ಎರಡು ಮರಿ ಹಾಕ್ಸ್ಕೊಂಡಿದ್ರು, ಅವ್ರಿಗೆ ಇನ್ನೊಂದ್ ಮರಿ ಬೇಕಂತ ಹೇಳಿದ್ರು. ಹಂಗಾಗಿ ಇದನ್ನ ಇವಾಗ ಚಾಯ್ಸಿಂಗ್ ಮಾಡ್ಕೊಂಡಿದ್ದಾರೆ. ಇವಾಗ ಕಳಿಸ್ಕೊಡತ್ತೀನಿ ನೋಡ್ರಿ ಅವ್ರಿಗೆ. ಬರ್ರಣ್ಣ, ಹಂಗ ದೊಡ್ಡ ಮರಿ ನೋಡಮ್ ಬರ್ರಣ್ಣ. ನೋಡ್ತಿರ್ಬೋದು Aminagada ಮಾರ್ಕೆಟ್ಗೆ ಆಲ್ಮೋಸ್ಟ್ ಒಂದ್ ಸ್ವಲ್ಪ ದೊಡ್ಡ ಎಳಗ ಮರಿ ಜಾಸ್ತಿ ಬರ್ತಾವು. ಇಲ್ಲೊಂದ್ ಐತಿ ನೋಡ್ರಿ, ಇದು ಎಷ್ಟು ಸ್ಟೈಲಿಶ್ ಐತಿ ನೋಡ್ರಿ, ಚೆನ್ನಾಗೈತಿ. ಈ ಕಡೆ ಒಂದೈತಿ, ಮತ್ತೆ ಈ ಕಡೆ ಅದ ಬರ್ರಿ. ಎಳಗ ಮರಿನ ಜಾಸ್ತಿ ಬರ್ತಾವ, ಅವನ್ನ ಕೇಳ್ ಬರ್ರಿ. ಮತ್ ಬ್ಲ್ಯಾಕ್ ಎಷ್ಟದ ಅಷ್ಟು ತೋರಿಸ್ತೀನಿ ನಿಮ್ಗೆ. ಸಾವ್ಕಾರ ಎಷ್ಟಲ್ಲ ಏನದ? ಎರಡಲ್ಲ, ಎರಡಲ್ ಮರಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ, ಕೆರ್ಸ ಗೊಂಬ ಐತಿ. ಏನ್ ಹೇಳತ್ತೀರಿ ನೀವು ವ್ಯಾಪಾರ ಇದಕ್ಕ? 52 ನೋಡ್ರಿ, 52,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ವ್ಯಾಪಾರ ಕೇಳ್ಯಾರೇನ್ರಿ ಯಾರು? 35 ತನಕ ನಡ್ದೈತಿ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀರಿ? 40 ನೋಡ್ರಿ. ಈ ಮರಿ 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಎರಡಲ್ ಮರಿ ಎಳಗದಗನ ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ ಆಗೈತಿ. ಅಣ್ಣ ನಿಮ್ಮ ಹೆಸರು? ಆನಂದನ. ಯಾವ ಊರನ?
ಸೂಳಿ ಬಾಯ್, ಸೂಳಿ ಬಾಯ್ ನೋಡ್ರಿ. ಯಾರಿಗಾರ ಬೇಕಾದ್ರೆ ಲೈವ್ ವೇಟು ಚೆನ್ನಾಗೈತೆ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳ್ರಿ ನಾ. 8747030431 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಸೂಳಿ ಬಾಯ್ದೈತೆ ನೋಡ್ರಿ ಮರಿ. ಅಣ್ಣ, ಇದೆಷ್ಟಲ್ಲ?
ಹಾಲಲ್ಲ.
ಹಾಲಲ್ಲಿದ್ದ ನೋಡ್ರಿ, ಇದು ಹಾಲಲ್ಲ ಅಂತ ನೋಡ್ರಿ. ಇದು ಬಿಗ್ ಸೈಜ್ ಐತಿ. ವೈಟ್ನಾಗ ಜವಾರಿ ಕ್ರಾಸ್ ಐತಿ ನೋಡ್ರಿ ಮರಿ. ಇದಕ್ಕೇನು ಹೇಳತ್ತೀರಿ ನೀವು ವ್ಯಾಪಾರ?
32.
32. ನಡೆದ ಎಷ್ಟದ ನಡೆದನ? 22, 23 ತನಕ ನಡೆದೈತಿ. ಮತ್ತು ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀನ? 26 ಅಥವಾ 27,000 ನೋಡ್ರಿ. ಇದು 26 ಅಥವಾ 27,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇದು ಯಾವ್ದಿನ? ಇದು ಸುಳಿ ಬೇದ, ಇದು ಸುಳಿ ಬೇದ ಅಂತ ನೋಡ್ರಿ. ನಿಮ್ಮ ಹೆಸರು? ಚಂದ್ರು, ಚಂದ್ರು ಅಂತ ನೋಡ್ರಿ. ಯಾರು ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಈ ಕಡೆ ಎಲ್ಲ ಹಿಡ್ಕೊಂಡು ನಿಂತಾರ ನೋಡ್ರಿ, ನೋಡ್ತಿರ್ಬೋದು. ಇಲ್ಲೊಂದು ಐತಿ ನೋಡ್ರಿ, ಇದು ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ. ಅಣ್ಣ, ಎಷ್ಟಲ್ಲ ಇದೆ? ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳೈತನ? 2 ತಿಂಗಳೈತನ. ಆಟದ ಮರಿ ಏನೇನು ಕಣ ಆಗೈತಿ? ಎಷ್ಟೆಲ್ಲ ಐತೆನ? ನಾಲ್ಕಲ್ಲೇ ಕಣ ಆಗೈತೆ, ನಾಲ್ಕಲ್ಲೇ ಕಣ ಆಗೈತೆ ಅಂತ ನೋಡ್ರಿ. ಏನು ಹೇಳ್ತೀರಿ ವ್ಯಾಪಾರ? 60,000. ನಡೆದಿದ್ದನ? 38, 36 ತನಕ ಕೇಳಾಕತ್ತಾರ. ಮತ್ತು ಫೈನಲ್ ಏನಾದ್ರು ಕೊಡ್ತೀರನ? 40ರ ಮ್ಯಾಗ ನೋಡ್ರಿ, 40ರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ. ಇಲ್ಲೊಂದ್ ಎರಡು ಬರ್ರಿ ಬ್ಲ್ಯಾಕ್ ಮರಿ ನೋಡ್ತಿರ್ಬೋದು. ಈ ಮರಿ ಕೇಳಂಬರ್ರಿ, ಇದು ಚೆನ್ನಾಗೈತಿ. ಅಣ್ಣ, ಎಷ್ಟಲ್ಲಿದೆ? ನಾಲ್ಕಲ್ಲ ನಾನು ನೋಡ್ರಿ, ನಾಲ್ಕಲ್ಲ ಅಂತ ನೋಡ್ರಿ. ಬೇಗ ಅಲ್ಲ ಹಾಕ್ಬಿಟ್ಟಿದಂಗೆ ಐತಿ, ನಾರ್ಮಲ್ ಸೈಜ್ ಐತಿ. ಏನ್ ಹೇಳ್ತೀರಿ ವ್ಯಾಪಾರ? ಇದು 35. ಇದು ಯಾರ ಕೇಳ್ಯಾರನ? ಕೇಳಿಲ್ಲ. ಮತ್ತೆ ಫೈನಲ್ ಏನು ಬಂದ್ರೆ ಕೊಡ್ತೀರಿ ಅದನ್ನ? ಹಾಂ, 30 ನೋಡ್ರಿ. ಈ ಮರಿ 30,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇಲ್ಲೊಂದು ಐತಿ ನೋಡ್ರಿ, ನೋಡ್ತಿರ್ಬೋದು. ಅಣ್ಣ, ಮರಿಕೂರಿನ ಇದು ಹಾಲಲ್ಲಿನ? ಏನು ಹೇಳ್ತೀರಿ ವ್ಯಾಪಾರ? ತಗೊಂಡ್ರೇನ? ಎಷ್ಟಕ್ಕೆ ಐತೆನ? 25ಕ್ಕ ನೋಡ್ರಿ. ಇದು 25,000ಕ್ಕೆ ವ್ಯಾಪಾರ ಐತೆ ಅಂತ ನೋಡ್ರಿ. ಜೀರೋ ಟೀತ್ ಮರಿ. ಈ ಕಡೆ ಒಂದ್ ಐತಿ ನೋಡ್ರಿ, ಇಲ್ಲಿ ನೋಡ್ತಿರ್ಬೋದು. ಇದು ಜೀರೋ ಅಲ್ಲಿ ಇರ್ಬೋದ್ರಿ. ಜೀರೋ ಅಲ್ಲ, ಜೀರೋ ಅಲ್ಲ ಅಂತಾರ ನೋಡ್ರಿ. ಬಲ್ಲ ವಾಪಸ್ ಬಿಳ್ಕಲ್ ಐತಿ ನೋಡ್ರಿ. ಮಾಲಕ್ರಿಲ್ಲ ಇವ್ರು? ಅಲ್ಲೇ ಅದಾರ ಮಾಲಕ್ರ, ಆ ಕಡೆ ಅದಾರ ಅಂತ ನೋಡ್ರಿ. ಇಲ್ಲೊಂದ್ ಕೇಳಾಯ್ತದ ನೋಡ್ರಿ. ಇದಕ್ಕೆ ಕರಿ ಬಿದ್ದವು. ಏನ್ ಜೀರೋ ಅಲ್ಲ ಇದು? ಏನ್ ಹೇಳ್ತೀರಿ ವ್ಯಾಪಾರ? 32. ನಡೆದಿದ್ದ 24, 25 ಕೇಳತ್ತಾರ. ಫೈನಲ್ ಏನಾದ್ರು ಕೊಡ್ತೀರಿ? 26,000 ಬಂದ್ರೆ ಕೊಡ್ತೀರಿ ನೋಡ್ರಿ. ಈ ಮರಿ 26,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಇದು ಜೀರೋ ಅಲ್ಲ. ಬರ್ರಿ, ಈ ಕಡೆ ಎಲ್ಲ ಅದಾವ ನೋಡ್ತಿರ್ಬೋದೇನ. ಇಲ್ಲೊಂದ್ ಐತಿ ನೋಡ್ರಿ. ಇದು ಕ್ವಾಲಿಟಿ ಮರಿ ಐತಿ ನೋಡ್ರಿ, ಜಾತಿನ ಮರಿ. ಏನ ಎರಡಲ್ಲನ? ಏ ಅಲ್ಲಕ್ಕೆ ಎಷ್ಟು ದಿನ ಐತನ? 1.5 ತಿಂಗಳ ನೋಡಿ. ಎರಡಲ್ಲಾಗಿ ಜಸ್ಟ್ 1.5 ತಿಂಗಳ ಐತೆ ಅಂತಾರ ನೋಡ್ರಿ ಮಾಲಕ್.
ಚೆಕ್ ಮಾಡೈತಿ, 3 ರೌಂಡ್ ಪಾಸ್ ಆಗೈತಿ.
ಹಾಲಲ್ಲಾಗ ಇದ್ದಾಗ ಎರಡಲ್ಲಿಗೆ ಹಾಕಿರಿ ಚೆಕಿಂಗ್ ಮಾಡಕ. ಮೂರ್ ರೌಂಡ್ ಆಡೈತಲ್ಲ, ಹಾಲಲ್ಲಿ ಇದ್ದಾಗ ಚೆಕಿಂಗ್ ಮಾಡ್ರ ಮೂರ್ ರೌಂಡ್ ಆಡೈತಿ ಅಂತ ನೋಡ್ರಿ. ಹಂಗಾರ ಆಟೋ ಮರಿ ನಾನು ಏನ್ ಹೇಳತ್ತೀರಿ ವ್ಯಾಪಾರ? 42 ನೋಡ್ರಿ, 42,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ವ್ಯಾಪಾರ ಎಷ್ಟು ತನಕ ಕೇಳ್ರಿ?
35, 36.
35, 36 ತನಕ ಕೇಳ್ಯಾರ. ಮತ್ತ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ತೀನ? ಒಟ್ಟ ಹೆಚ್ಚು ಕಮ್ಮಿ 39 ಟಾರ್ಗೆಟ್ ಕೊಡ್ತೀರಿ ನೋಡ್ರಿ. ಈ ಮರಿ 39 ಟಾರ್ಗೆಟ್ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಎರಡಲ್ಲ ಯಾವ್ದೇನಿದೆ? ನೆಲಗಿ. ನಿಮ್ಮ ಹೆಸರನ್ನ? ರಮೇಶ್. ನೆಲಗಿಯವ್ರು ರಮೇಶ್ ಅನ್ನೋರು ನೋಡ್ರಿ. ಯಾರು ಬೇಕಾದ್ರೆ ಅವ್ರ ಅಣ್ಣರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಐತ್ ಬರ್ರೇನ ಅಣ್ಣ. ಇದೆಷ್ಟಲ್ಲ? ಹಾಲಲ್ಲಿ ಮರಿ ಕುರಿ ಐತೆ ಅಂತಾರ ನೋಡ್ರಿ. ಇದು ಗೆರಿ ಬಿದ್ದಾವ ಕಾಣದ್ದೇನ? ಆಡೈತಿ ಕಣಗೇನಾಗೈತೆ.
ಯಾವ ತಲೆ ಆಗ್ಯಾವನ?
ಅವ್ರ ತಾಲೆ ಆಗ್ಯಾವು ನೋಡ್ರಿ, ಅವ್ರ ತಾಲೆ ಆಗ್ಯಾವ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ಇದು ವ್ಯಾಪಾರ? ಈಗ ವ್ಯಾಪಾರ ಏನ್ ಹೇಳ್ತೀರಿ?
26.
26. ಹೆಚ್ಚು ಕಮ್ಮಿ ಅಂದ್ರೆ ಏನ್ ಎಷ್ಟು ಬಂದ್ರೆ ಕೊಡ್ರಿ?
ಫೈನಲ್ 22 ಬಂದ.
22 ನೋಡ್ರಿ. ಫೈನಲ್ 22,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ನಾರ್ಮಲ್ ರೇಟ್ನಾಗ ಐತಿ ನೋಡ್ರಿ, ಪರವಾಗಿಲ್ಲ. ಮರಿ ಆಟದ ಆಟ ಚೆನ್ನಾಗೈತಲ್ಲ, ಆಟಕ್ಕೆ ಚೆನ್ನಾಗೈತೆ ಅಂತಾರ ನೋಡ್ರಿ. ಯಾರು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಏನು?
70 90 75 13.
7090751340 ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಬರ್ರಿ, ಇಲ್ಲೊಂದ್ ಐತಿ ನೋಡ್ತಿರ್ಬೋದು. ಇದು ಹಾಳ ಹಾಳ ಚೆನ್ನಾಗೈತಿ ನೋಡ್ರಿ. ವೈಟ್ ಗೊಂಬ್ನಾಗ ಐತಿ.
ಅಲ್ಲಲ್ಲಿ ಅಲ್ಲಲ್ಲಿ.
ಇದು ಮರಿಕೂರ್ನ ಅಂತಾರ ನೋಡ್ರಿ.
2.5 ತಿಂಗಳು ಆಗತ್ತೆ.
ಏನ್ ಹೇಳ್ತೀರಿ ಇದಕ್ಕೆ ವ್ಯಾಪಾರ?
28.
28. ಇಲ್ಲೇ ಎಷ್ಟೋ ತನ ನಡೈತ್ರಿ?
25ರ ತನಕ ಕೇಳ್ಯಾರಣ್ಣ.
25 ತನಕ ಕೇಳ್ಯಾರ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ?
26.5 ಇತ್ತು.
26.5 ನೋಡ್ರಿ. ಈ ಮರಿ 26,500 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದು ಯಾವ್ದೇನ?
ಅದು ನೆರಿಗೆ.
ಇದು ನೆಲಗಿದ, ಇದು ನೆಲಗಿದ ಅಂತ ನೋಡ್ರಿ. ಯಾರ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ.
ಹಂಗ
ಇಲ್ಲೊಂದ್ ಮರಿ ವ್ಯಾಪಾರ ನಡ್ದೈತಿ ನೋಡ್ರಿ, ನೋಡ್ತಿರ್ಬೋದು ನೀವು.
ಅಲ್ಲೇ ಇದಿ ನೀನು.
ಅಲ್ಲೇ ಅದು ನೀನು ಕೇಳಣ್ಣ.
19,000 ಕೊಡ್ತೀನಿ.
ಇಲ್ಲಿ ಕೇಳ್ಬೇಡಣ್ಣ ವ್ಯಾಪಾರ.
ಒಳಗೆ ಏನಂತೆ ಅಂದ್ಬಿಡು.
ಇಲ್ಲ, ಬರಲ್ಲ ಅಣ್ಣ, ಬರಂಗಿಲ್ಲ, ಕೊಡಂಗಿಲ್ಲ ಅಣ್ಣ, ಮರಿ ಕೊಡಂಗಿಲ್ಲ ಅಣ್ಣ, ಕೊಡಂಗಿಲ್ಲ ಮರಿನ, ಕೊಡಂಗಿಲ್ಲ.
ಹಾಂ, ಒಳಗೆ ಏನಂತೆ ನೀನು ಅನ್ನ, ನೀ ಅನ್ನು. ಮತ್ತೆ ಹೆಂಗಾದ್ರೂ ಕೊಡುದು, ಹೆಂಗಾದ್ರೂ ಕೊಡುದು.
27 ಆದ್ರೆ ಕೊಡೋದಣ್ಣ.
27 ಆದ್ರೆ ಕೊಡೋದಂತ ನೋಡ್ರಿ.
ಅಯ್ಯೋ ಶಿವ, ಕೇಳಕ್ಕಂತ ಎದಾಗಲ್ಲ ಮತ್ತೆ.
ಏನ ಎಷ್ಟಲ್ಲ ಇದು?
ನಾಲ್ಕಲ್ಲ ಐತಣ್ಣ.
ನಾಲ್ಕಲ್ಲಿ,
ನಾಲ್ಕಲ್ಲಿ ಬಂದ ಈಗ ಆರಲ್ಲಿ ಬರ್ತೀಗ ಅದು.
ಬೇಕಾದಂಗೆ ಬರಲ್ಲ, ಬರಲ್ಲ,
ನಾಲ್ಕಲ್ಲಿ ಮರಿ ಅಂತಾರೆ ನೋಡ್ರಿ. ಇದು ಮಾಲಕ್ 27 ಹೇಳ್ಯಾರ, ಇವ್ರು ಸ್ವಲ್ಪ
ಆರಲ್ಲಿ ಬರ್ತ ಹೊಳ್ಳಿ ಅದು.
ಬರೀ ಬಂದ್ರೆ ಬರಲ್ಲ ಮರಿ.
ಕಮ್ಮಿ ಕೇಳಿದ್ರೆ ಹಂಗ ರೇಟ್ ದೂರ ಐತಿ ನೋಡ್ರಿ.
ಕೊಡ್ತಾನೆ ಯಾವಾರ ಹೇಳು, ನಮ್ಮ ಒಯ್ನು ಮಾತಾಡೋನು.
ನಾಲ್ಕಲ್ಲಿ ಮರಿ ಗಡ್ಡೆ ಚೆನ್ನಾಗೈತಿ ನೋಡ್ರಿ.
ಮಾತಾಡಲ್ಲ.
ಹಾಂ, ಮಾತಾಡಿ ಯಾವ್ದಾರ ಒಂದು ವ್ಯವಹಾರ ಮಾಡೋನು. ಇಂಥ ಹಣ್ಣು ಕೊಟ್ಟು ಅನ್ನೋದು.
ಯಾವಾಗ ಕೇಳಲ್ಲ.
ತೋ, 20,000 ಕೊಡ್ತೀನಿ.
ಸುದ್ದಿ 20 ಕೇಳಿದ್ರಿ, ರೇಟ್ ದೂರ ಐತಿ, ಅದ ಆಗದೆ ಇರೋದಂಗ ಕಾಣುತ್ತ. ಬರ್ರಿ ಬೇರೆ ಕಡೆ ಹೋಗೋಣ ಬರ್ರಿ. ನಿಲ್ಲಿಲ್ಲ ಅದ ನೋಡ್ರಿ. ನೋಡ್ರಿ, ಇದು ಚಿಕ್ಕ ಮರಿ ಐತಿ ನೋಡ್ರಿ. ಇದು ಎಷ್ಟೆಲ್ಲ ಐತೆ ಗೊತ್ತಿಲ್ಲ, ಮಾಲಕರು ಇಲ್ಲಿ ಕಟ್ಟಿಗಾರ. ಹಂಗ ಸುಮ್ಮನೆ ಮತ್ತೆ ತೋರ್ಸಾತಿ ನೋಡ್ರಿ. ವಾಪಸ್ ಇಲ್ಲೊಂದ್ ಎರಡು ಅದ ನೋಡ್ರಿ. ಇವು ಮರಿ ಹೆಂಗದ ನೋಡ್ರಿ. ಇದು ಚೆನ್ನಾಗೈತಿ ನೋಡ್ರಿ ಹಂಡ.
ಇಲ್ಲೊಂದು ಐತ್ ಬರ್ರಿ, ನೋಡ್ತಿರ್ಬೋದು. ಮರಿ ಹಂಗತ್ ನೋಡ್ರಿ, ಅದು ಗಿರಿ ಪರಿ ಬಿದ್ದಾವ, ಕಣದ ಮರಿ ಇರೋದು. ಅಣ್ಣ, ಕಣದ್ದೇನಿದೆ?
ಕಣದನ.
ಎಷ್ಟಲ್ಲಣ್ಣ?
ಎಂಟಲ್ಲ, ಜಸ್ಟ್ ಎಂಟಲ್ಲ.
ಜಸ್ಟ್ ಎಂಟಲ್, ಜಸ್ಟ್ ಎಂಟಲ್ ಅಂತಾರ ನೋಡ್ರಿ ಮಾಲಕರು. ಇದು ಕೊಡೋದೇನೇನು ಆಗತ್ತೆ?
ಹೊಡೆದೈತನ ಕೊಟ್ಟಿದ್ದಾನೆ.
ಕೊಟ್ಟಿರಿ. ಎಷ್ಟು ಕೊಟ್ರಿ ಇದನ್ನ?
34ಕ್ಕಲ್ಲ.
34ಕ್ಕ, 34 ಅಂತಾರ ನೋಡ್ರಿ. ಕಣ ಆಗ್ಯಾಳ ಇದು ಮರಿಗೆ?
ನಾಲ್ಕಲ್ಯಾಗ ಆರಲ್ಯಾಗ ಆಗಲ್ಲ.
ನಾಲ್ಕಲ್ಲಾಗ ಆರಲ್ಲಾಗ. ಓಪನ್ ಎಲ್ಲಿ ಹಾಕಿಲ್ಲ, ಓಪನ್ ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ ಮಾಲಕರು.
ಓಪನ್ ಎಲ್ಲ ಐತಿ.
ಯಾವ್ದೇನಿದು ಮೊದಲು ಮರಿ?
ಇದು ಮೊದಲ ಆಂಧ್ರದನ.
ಆಂಧ್ರದ.
ಆಂಧ್ರಲಿಂತ್ರ ಇಲ್ಲಿ ಮೊದಲ ಸೈಡ್ ತೊಗೊಂಬಂದಿದ್ರಣ.
ಮೊದಲ ಸೈಡ್ ಒಳ್ಳೆ ನೀವು ತೊಗೊಂದಿರೇನ ನೋಡ್ರಿ, ಒಳ್ಳೆ ಅನ್ನೋರು ತೊಗೊಂಡಾರ ಅಂತ ನೋಡ್ರಿ.
ಹೊಳ್ಳಿ ನಾ ತೊಗೊಂಡ್.
ಇದು 34,000ಕ್ಕೆ ಆಯ್ತಲ್ಲ, 34,000ಕ್ಕೆ ಐತಂತ ನೋಡ್ರಿ.
ಹಾಂ.
ಗಡ್ಡೆ ಚಲೋ ಐತಿ ನೋಡ್ರಿ ಮರಿದು, ಓಪನ್ ಮರಿ. ಬರ್ರಿ, ಇಲ್ಲೊಂದಿಷ್ಟು ಅದ ನೋಡ್ತಿರ್ಬೋದು. ಅಣ್ಣ, ಎಷ್ಟು ತಿಂಗಳದ ಮರಿ?
ಅವ್ರ ಗಾಡಿಗಳು
5.5-6 ತಿಂಗಳದು. ಏನೇನು ಏನು ಹೇಳ್ತೀರಿ ವ್ಯಾಪಾರ?
12.5.
12.5. ಕೊಡೋದು 11 ಅಥವಾ 11.5 ನೋಡ್ರಿ. 11 ಅಥವಾ 11.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ವೈಟ್ನಾಗ ಚೆನ್ನಾಗದ ನೋಡ್ರಿ, ತೋಳಕ್ ಅಡ್ಡಿಲ್ಲ. ಅಣ್ಣ, ಹೆಂಗೈತಿ ಇವತ್ತು ಎಳಗ ಮರಿ ವ್ಯಾಪಾರ?
ಬರೀ ಇದ್ದಂಗೆ ಐತೆ ಐತಲ್ಲ.
ಮರಿ ಇದ್ದಂಗೆ ಐತೆ, ಒಟ್ಟು ಕಮ್ಮಿ ಇಲ್ಲ ರೇಟ್, ರೇಟ್ ಕಮ್ಮಿ ಇಲ್ಲ ಅಂತಾರೆ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ನೋಡ್ತಿರ್ಬೋದು, ಲೈನಲ್ಲಿ ಹಿಡ್ಕೊಂಡು ಅಂತಾರ ನೋಡ್ರಿ. ಇವನ್ ಕೇಳೋನ್ ಬರ್ರಿ, ಲಾಟ್ ಕೇಳೋನ್, ಲಾಟ್ ಹೆಂಗ್ ಹೇಳ್ತಾರ ಮಾಲಕ್.
ಅಣ್ಣ ಹೆಂಗ್ರಿ?
ಅಲ್ಲಿ ವ್ಯವಹಾರ ನಡತ್ತಂತಾರ, ಇರ್ಲಿ. ಇಲ್ಲಿದ ಬರ್ರಿ, ಇಲ್ಲಿ ಬರ್ತಿ 3 ತಿಂಗಳು ಮರಿ ಅನಸ್ತಾವ. ಇವನ್ ಕೇಳ್ಬಿಡು ಅಂತೇಳ್ರಿ, ಎಲ್ಲ ರೈತರ ಮಲ್ ಅನಸ್ತಾವ. ಮಾಲಕ್ರಿ ನೀವು, ಮಾಲಕ್ರಿ ನಿಮ್ಮ ಅನ್ರಿ? ಎಷ್ಟದ ರೀ ಮರಿ? ಗೊತ್ತಿಲ್ಲ, ಗೊತ್ತಿಲ್ಲ ಅಂತಾರ ನೋಡ್ರಿ ಮಾಲಕ್ರ. ಅಲ್ಲಿ ವ್ಯಾಪಾರ ನಡೀತಂಗೈತಿ, ಕೇಳಂತೇಳ್ರಿ. ಏನ ಲಾಟಕ್ ಲಾಟ ಏನ್ ಹೇಳ್ತೀರಿ ವ್ಯಾಪಾರ?
ಕೇಳೋಣ 9.5 ಹಂಗೆ ನೋಡಿ ಎಲ್ಲಕ್ಕೆಲ್ಲ.
9.5 ಹಂಗ. ಇಲ್ಲೇ ನಡತ್ತೇನೆ ವ್ಯಾಪಾರ?
ನಡ್ದೈತಿನ.
ಎಷ್ಟು ತನಕ ಕೇಳ್ತದ್ರಿ?
8.5 ಹೆಂಗ್ ಕೇಳ್ತಾರ ನೋಡಣ.
8.5 ಹಂಗ ಕೇಳತ್ತಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರ?
ಫೈನಲ್ ನೋಡಿ ಕೊಡೋದನ.
9,000 ನೋಡ್ರಿ.
ಕಮ್ಮಿ
ನೋಡ್ರಿ, 8.5 ತನಕ ನಡೆದವಂತೀವು. ಇನ್ನೊಂದು 200 ಅಂದ್ರೆ 8,700 ಅಥವಾ 800 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಲಾಟಕ್ ಲಾಟ ಎಲ್ಲವು ಸ್ವಲ್ಪ ಸಣ್ಣದ ಮರಿ, ತೋಳ ಕಟ್ಟಿಲ್ಲ, ತಗೊಂಡ್ ಮೇಯ್ಸ್ಕೊತೀನಿ ಅಂದ್ರೆ. ಈ ಕಡೆ ಎಲ್ಲ ನೋಡ್ತಿರ್ಬೋದು ನೀವು. ಇದು ದೊಡ್ಡ ಮರಿ ನೋಡ್ರಿ, ದೊಡ್ಡ ಮರಿ ಇಲ್ಲದ ನೋಡ್ರಿ. ಇವು ಒಂದ್ 8, 9, 9 ತಿಂಗಳದ್ ಇರ್ಬೋದೇನ. ಏನ ಹೆಂಗ ಎಷ್ಟೆಷ್ಟು ತಿಂಗಳದ ಮರಿ ಇವು? ಎಷ್ಟೆಷ್ಟು ತಿಂಗಳದ ಮಾಲಕ್ರ? ಆನ ನಡೆದಿದ್ದ ವ್ಯಾಪಾರ ಎಷ್ಟು ಎಷ್ಟೊತ್ತ ನಡೆದವ್ರಿ? 15, 16 ತನ ನಡೆದವು. ಮತ್ ನೀವೇನ್ ಹೇಳಿರಿ ಫೈನಲ್ ಪ್ರೈಸ್?
17.5 ನೋಡ್ರಿ, ಫೈನಲ್ 17.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಒಂದೊಂದು ಮರಿ. ಎಷ್ಟೆಷ್ಟು ತಿಂಗಳು ಅದ ರೀ? 6 ತಿಂಗಳು ಬರ್ತಿ ನೋಡ್ರಿ, 6ರಿಂದ 7 7 ತಿಂಗಳು ಬರ್ತಿ ಅದ ಅಂತಾರೆ ನೋಡ್ರಿ ಮಾಲಕ್ರು. ಎಲ್ಲ ಚೆನ್ನಾಗದ ನೋಡ್ರಿ ಮರಿ. ಫೈನಲ್ ರೇಟ್ ಅವ್ರು 17,500 ಬಂದ್ರೆ ಕೊಡ್ತೀನಿ ಅಂದ್ರು. ಈ ಕಡೆ ಎಲ್ಲ ಅದ ನೋಡ್ರಿ, ನೋಡ್ತಿರ್ಬೋದು ನೀವು. ನೋಡ್ರಿ ಅಣ್ಣ, ಇವತ್ತಂತೂ ಮಾರ್ಕೆಟ್ ಮುಗಿಯಕ್ ಬಂತೇನ. ಇನ್ನೇನು ಇನ್ನೊಂದು ಅರ್ಧ ತಾಸಲ್ಲಿ ಮಾರ್ಕೆಟ್ ಮುಗಿತೈತೇನ. ಇವತ್ತ ನಾನು ನೋಡಿದ ಪ್ರಕಾರ ಆಲ್ಮೋಸ್ಟ್ ಮರಿಗಳು ಕಮ್ಮಿ ಬಂದಿತ್ತೇನ. ಅಂದ್ರೆ ಸೆಲೆಕ್ಷನ್ ಮರಿ ಅಷ್ಟೇನು ಜಾಸ್ತಿ ಇರಲಿಲ್ಲ, ಬಟ್ ಆಲ್ಮೋಸ್ಟ್ ಮರಿ ಕಮ್ಮಿ ಬಂದಿತ್ತು. ಮರಿ ಕಮ್ಮಿ ಬಂದ್ರು ತಗೊಳ್ಳೋರು ಯಾರಿಲ್ಲ. ನಾ ತಗೊಳ್ಳೋರು ಯಾರು ಇಲ್ಲದೆ ಇರೋ ಕಾರಣಕ್ಕೆ ರೇಟು ಸ್ವಲ್ಪ ನಾರ್ಮಲ್ ಆಗೈತಿ. ನಾರ್ಮಲ್ ಅಂತೇಳಿ ರೇಟ್ ಬಿದ್ದೈತೆನ. ನೋಡ್ರಿ, ಹಂಗೆ ಯಾರ ಫಾರ್ಮಿಗೆ ಗಿರ್ಮಿ ಮರಿ ಬೇಕಾದ್ರೆ ಬಂದು ತಗೊಳಕ ಪರವಾಗಿಲ್ಲ ಈ ಟೈಮ್ಗೆ. ಇದೇ ಥರದ ಮಾಹಿತಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.